ರೌಂಡ್ ಟೇಬಲ್ ಇಂಡಿಯಾ, ಲೇಡೀಸ್ ಸರ್ಕಲ್ ಇಂಡಿಯಾ ಹಾಗೂ ಫುಡ್ ಫ್ಯಾಷನ್ ಟ್ರೆಂಡ್ ಸಹಯೋಗದಲ್ಲಿ ಸ್ಕೈಟೌನ್ ಗ್ರೂಪ್ ಸಹಕಾರದಿಂದ ಜನವರಿ 25 ಮತ್ತು 26ರಂದು ಹುಬ್ಬಳ್ಳಿಯ ಗೋಕುಲ ರಸ್ತೆಯ ಕ್ಯೂಬಿಕ್ಸ್ ಹೊಟೆಲ್'ನಲ್ಲಿ 2 ದಿನಗಳ ಮೆಗಾ ಫಂಡ್ ರೈಸಿಂಗ್ ಈವೆಂಟ್ ಆಯೋಜಿಸಲಾಗಿದೆ. ರೌಂಡ್ ಟೇಬಲ್ ಇಂಡಿಯಾ ಆರ್ಟಿಐ ಮತ್ತು ಲೇಡೀಸ್ ಸರ್ಕಲ್ ಇಂಡಿಯಾ ಎಲ್ಸಿಐ ಲಾಭರಹಿತ ಮತ್ತು ರಾಜಕೀಯೇತರ ಸಂಸ್ಥೆಯಾಗಿದೆ. ಸಮಾಜ ಸೇವೆ, ಸಾಮಾಜಿಕ ಕಲ್ಯಾಣ, ಆರೋಗ್ಯ, ಶಿಕ್ಷಣ ಹೀಗೆ ಇನ್ನಿತರ ಕ್ಷೇತ್ರಗಳಲ್ಲಿ ಸಕ್ರಿಯವಾಗಿ ಕೆಲಸ ಮಾಡುತ್ತಿದೆ. 1962ರಲ್ಲಿ ಸ್ಥಾಪನೆಯಾದ ಅಂತಾರಾಷ್ಟ್ರೀಯ ರೌಂಡ್ ಟೇಬಲ್ ಸಂಸ್ಥೆ ಮತ್ತು ಲೇಡೀಸ್ ಸರ್ಕಲ್ ಸಂಸ್ಥೆ ಸರಿಸುಮಾರು 65 ದೇಶದಲ್ಲಿ ತನ್ನ ಸದಸ್ಯರನ್ನು ಹೊಂದಿದೆ. ಶಿಕ್ಷಣದ ಮೂಲಕ ಸ್ವಾತಂತ್ರ್ಯ ಎಂಬ ಧ್ಯೇಯ ವ್ಯಾಖ್ಯೆ ಹೊಂದಿರುವ ಸಂಸ್ಥೆ ಈಗಾಗಲೇ 9272 ತರಗತಿ ಕೊಠಡಿಗಳನ್ನು ನಿರ್ಮಿಸಿದೆ. ನೆರವಿನ ಕೈಚಾಚಿ ಬಂದವರಿಗೆ ದೇಣಿಗೆದಾರರ ಮತ್ತು ಸಂಪನ್ಮೂಲ ಕ್ರೋಢೀಕರಿಸಿ ಅಗತ್ಯ ಸೌಲಭ್ಯ ಕಲ್ಪಿಸಿಕೊಂಡು ಬರುತ್ತಿದೆ. ಭಾರತದಾದ್ಯಂತ ಹಿಂದುಳಿದ ಮಕ್ಕಳಿಗೆ ಅತ್ಯಾಧುನಿಕ ಮೂಲಸೌಕರ್ಯವನ್ನು ನಿರ್ಮಿಸುವತ್ತ ಗಮನಹರಿಸುತ್ತಿದೆ. ಇಲ್ಲಿಯವರೆಗೆ ಕಾರ್ಯಕ್ರಮವು 10.2 ಮಿಲಿಯನ್ ಮಕ್ಕಳ ಮೇಲೆ ಪರಿಣಾಮ ಬೀರಿದೆ. 485 ಕೋಟಿ ರೂಪಾಯಿ ಯೋಜನಾ ವೆಚ್ಚದ 3782 ಯೋಜನೆಗಳು ಪೂರ್ಣಗೊಂಡಿವೆ. ಶಿಕ್ಷಣದ ಮೂಲಕ ಸ್ವಾತಂತ್ರ್ಯ ದೊರಕಿಸುವ ನಿಟ್ಟಿನಲ್ಲಿ ಅನೇಕ ಗುರುತರ ಕಾರ್ಯಕ್ರಮಗಳನ್ನು ಆಯೋಜಿಸಿಕೊಂಡು ಬರಲಾಗುತ್ತಿದೆ. ಅದರಂತೆ ಹುಬ್ಬಳ್ಳಿಯಿಂದ ಮೂರನೇ ಬಾರಿಗೆ ಹುಬ್ಬಳ್ಳಿ ಲೀಲ್ 3.0 ಹಮ್ಮಿಕೊಳ್ಳಲಾಗಿದೆ. ಈ ಪ್ರದರ್ಶನದ ಮೂಲಕ ಬಂದಂತಹ ಹಣವನ್ನು ಬಡಮಕ್ಕಳ ಶಿಕ್ಷಣ, ಆರೋಗ್ಯ ಹಾಗೂ ಇನ್ನಿತರ ಸಾಮಾಜಿಕ ಕಾರ್ಯಗಳಿಗೆ ವಿನಿಯೋಗಿಸಲಾಗುತ್ತಿದೆ. 2 ದಿನಗಳ ಪ್ರದರ್ಶನದ ಶಾಪಿಂಗ್, ಆಹಾರ, ಕಲೆ, ಸಂಗೀತ ಹೀಗೆ ವೈವಿಧ್ಯಮಯ ಅನುಭವ ನೀಡಲಿದೆ. ಇದಲ್ಲದೆ ಹೊರಾಂಗಣ ಆಟಗಳು ಮತ್ತಷ್ಟು ಪ್ರದರ್ಶನದ ರಂಗನ್ನು ಹೆಚ್ಚಿಸುತ್ತವೆ. ಈಗಾಗಲೇ 80ಕ್ಕೂ ಹೆಚ್ಚು ಜನರು ಸ್ಟಾಲ್ಗಳು ತೆರೆಯಲು ನೋಂದಣಿ ಮಾಡಿಕೊಂಡಿದ್ದಾರೆ. ಕಾರ್ಯಕ್ರಮವನ್ನು ಖ್ಯಾತ ಉದ್ಯಮಿ ವಿಎಸ್ವಿ ಪ್ರಸಾದ್ ಉದ್ಘಾಟನೆ ಮಾಡಲಿದ್ದಾರೆ. ಅತಿಥಿಗಳಾಗಿ ಸುದರ್ಶನ ಜಾಧವ್, ಶ್ರೇಯಾ ಸುತಾರಿಯಾ ಸೇರಿದಂತೆ ಮುಂತಾದವರು ಪಾಲ್ಗೊಳ್ಳಲಿದ್ದಾರೆ. ಪ್ರದರ್ಶನಕ್ಕೆ ಪ್ರವೇಶ ಉಚಿತವಿದ್ದು, ಅವಳಿನಗರದ ಜನತೆ ಪ್ರದರ್ಶನದಲ್ಲಿ ಪಾಲ್ಗೊಳ್ಳಬೇಕು. ಇದೇ ವೇಳೆ ಕಲಘಟಗಿ ತಾಲೂಕಿನ ದ್ಯಾಮಾಪುರ ಗ್ರಾಮದ ಎಲ್ಪಿಎಫ್ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಸ್ಪೋರ್ಟ್ಸ್ ಕಿಟ್ ನೀಡಲಾಗುವುದು. ಅದರಂತೆ ಧಾರವಾಡದ ಸಮರ್ಥಮಂ ಟ್ರಸ್ಟ್ ಅಂಗವಿಕಲರ ಸಂಸ್ಥೆಗೆ ಒಂದು ತಿಂಗಳ ರೇಷನ್ ನೀಡಲಾಗುತ್ತಿದೆ.
3.0 ಅಂತೇಳಿ ಒಂದು ಎಕ್ಸಿಬಿಷನ್ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದರಲ್ಲಿ 90+ ಸ್ಟಾಲ್ಸ್ ಇದಾವೆ. 6,000ಕ್ಕಿಂತ ಹೆಚ್ಚು ಜನ ಬರ್ಬೋದು ಅಂತೇಳಿ ನಮ್ಮ ಅಪೇಕ್ಷೆ ಇದೆ. ಇದರಲ್ಲಿ entertainment, games, music, live band ಎಲ್ಲ ಇದೆ. ಫುಲ್ ಫ್ಯಾಮಿಲಿ ಇವೆಂಟ್ ಇದೆ. ಎಲ್ಲರೂ ಇದರಲ್ಲಿ ನಾವೇನು ಸ್ಟಾಲ್ಸ್ ರೆಂಟ್ ಏನು ಫಂಡ್ ರೈಸ್ ಮಾಡ್ತೀವಿ, ಅದರಲ್ಲಿ ಬಡ ಮಕ್ಕಳಿಗೆ school, toilet blocks, medical assist ಅದಕ್ಕೆ ಉಪಯೋಗ ಮಾಡ್ತೀವಿ. ಇದನ್ನು ನಾಳೆ ಕಾರ್ಯಕ್ರಮದ ಉದ್ದೇಶ.
ಬೆಳಗ್ಗೆ 10 ಗಂಟೆಗೆ ನಾಳೆ ಶುರು ಆಗುತ್ತೆ. ನಮ್ದು ಡಾಕ್ಟರ್ CHVSV Prasad, MD, Swarna group of companies ಅವ್ರ ಕಡೆಯಿಂದ ಉದ್ಘಾಟನೆ ಮಾಡ್ತೀವಿ. ಅದು 2 ದಿನ ಉತ್ಸವ ಇದು. ನಾಳೆ ಬೆಳಗ್ಗೆ 10 ಗಂಟೆಗೆ ಚಾಲು ಆಗಿ ಸಂಡೇ ಈವ್ನಿಂಗ್ 9 ಗಂಟೆಗೆ ಎಂಡ್ ಆಗುತ್ತೆ.
ಏನು ಎಲ್ಲರಿಗೂ ಫೀಸ್ ಇದೆಯಾ ಅಥವಾ ಫ್ರೀ?
ಇಲ್ಲ, ಎಂಟ್ರಿ ಫೀ ಇದೆ. ಫ್ರೀ.
ಏನು ಔಟ್ ನೀವು ಹೆಂಗೆ ಮ್ಯಾನೇಜ್ ಮಾಡೋದು ಹೆಂಗೆ? ನಾವು ಫಂಡ್ ರೈಸಿಂಗ್ ಯಾವ
ಸ್ಪಾನ್ಸರ್ಶಿಪ್ ತೊಗೊಂಡಿದ್ದೀವಿ ಮತ್ತು ನಾವು ಸ್ಟಾಲ್ಸ್ ಏನು ಇಟ್ಟಿದ್ದೀವಲ್ಲ ಸರ್, ಅದು ನಾವು ಒಂದು ಮಿನಿಮಮ್ ಚಾರ್ಜ್ ಕೊಟ್ಟು ಸ್ಟಾಲ್ಸ್.
ಏನು ಚಾರ್ಜ್ ಮಾಡ್ತೀರಾ?
6 to 5 to 6 thousand rupees per stall.
ಅಷ್ಟು ವ್ಯಾಪಾರ ಆಗುತ್ತಲ್ಲ ಒಂದು?
ಅಂದ್ರೆ ಇದು ನಮ್ಮ ಥರ್ಡ್ ಇವೆಂಟ್, ಸೊ ಅಷ್ಟು ಆಗತ್ತೆ ಮಂದಿ. ಆ ಲಾಸ್ಟ್ ಇವೆಂಟ್ ಅಲ್ಲಿ 2 ಇಯರ್ಸ್ ಬ್ಯಾಕ್ ಬಂದಿರೋ 6,000ಕ್ಕಿಂತ ಹೆಚ್ಚು ಮಂದಿ ಉಪಸ್ಥಿತಿದ್ದರು.
ಉಪಸ್ಥಿತರಿರೋರು.
ಅದು ಒಂದು ಅಟೆಂಡ್ ಮಾಡಿ ಖರೀದಿ ಮಾಡಿ ಹೋದ್ರು. ಸೊ ಹಾಗಾಗಿ ಇದು ನಾವು ಕಂಟಿನ್ಯೂ ಮಾಡ್ತೀವಿ.
ಪತ್ರಿಕಾಗೋಷ್ಠಿಯಲ್ಲಿ ರೌಂಡ್ ಟೇಬಲ್ ಇಂಡಿಯಾ ಚೇರ್ಮನ್ ಅರ್ಜುನ ಮಹಾಜನ, ಕಾರ್ಯದರ್ಶಿಗಳಾದ ವಿಶ್ವನಾಥ ವಾಳ್ವೇಕರ್, ಲೇಡೀಸ್ ಸರ್ಕಲ್ ಇಂಡಿಯಾದ ಅಧ್ಯಕ್ಷರಾದ ಸುವರ್ಣ ಜಾರ್ತಾ ರಾಘರ್, ಕಾರ್ಯದರ್ಶಿ ಪೂಜಾ ಮಹಾಜನ್, ಕಾರ್ಯಕ್ರಮ ಸಂಯೋಜಕರಾದ ಜಿತೇಂದ್ರ ಪುರೋಹಿತ ಉಪಸ್ಥಿತರಿದ್ದರು.